ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. brahmarshi daivarata ಕಥಾಮಾಲಿಕೆಯ ಮೂವತ್ತೆಂಟನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಗಳಲ್ಲಿ ದೈವರಾತ್ರಿಗೆ ಮಂತ್ರದರ್ಶನ ಆದ್ಮೇಲೆ ಅವರು ಗೋಕರ್ಣದಲ್ಲಿ ಋಷಿಕುಲ ಯೋಗಾಶ್ರಮವನ್ನ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಈ ಒಂದು ಆಶ್ರಮ ತುಂಬ ಚೆನ್ನಾಗಿ ನಡೀತಾ ಇರ್ತದೆ. ಶ್ರದ್ಧಾದೇವಿಯವರು ಕೂಡ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಯೋಗ, Ayurveda, ಯಾಗಶಾಲೆ ಇರ್ತದೆ, ಅಲ್ಲಿ ಪಾಕಶಾಲೆ ಇರ್ತದೆ, ಮತ್ತು ಅವರ ಗರಡಿ ಮನೆ ಹಾಗೂ ಕುಸ್ತಿ, ಇವೆಲ್ಲದರ ಬಗ್ಗೂ ಕೂಡ ನಮ್ಮ ಹಿಂದೂ ಸಂಪ್ರದಾಯದಂತೆ ಇವೆಲ್ಲದನ್ನು ಕೂಡ ಶಾಸ್ತ್ರೋಕ್ತವಾಗಿ ಅಧ್ಯಯನಗಳು ನಡೀತಾ ಇರ್ತದೆ. ಒಂದು ಸಮಯದಲ್ಲಿ ದೈವರಾತರು ಮಹಿಳೆಯರು ಕೂಡ ವೇದಾಧ್ಯಯನವನ್ನು ಮಾಡಬಹುದು ಅಂತ ಹೇಳ್ತಾರೆ. ವೇದಗಳಲ್ಲಿ ಹೇಳಿರುವ ಹಾಗೆ ಅವರು ಋಷಿಕೆಯರ ಬಗ್ಗೆ ಹೇಳ್ತಾರೆ, ಬ್ರಹ್ಮವಾದಿನಿಯರು ಅಂತ. ಗಾರ್ಗಿ, ಘೋಷ, ಮುದ್ರಾ, ಮೈತ್ರೇಯಿ, ಹೀಗೆ ಎಲ್ಲ ಒಂದು ಉದಾಹರಣೆ ಸಮೇತವಾಗಿ ವಿವರಿಸ್ತಾರೆ. ಆದರೂ ಕೂಡ ಊರಿನ ಜನ ದೈವರಾತರ ಒಂದು ಋಷಿಕುಲ ಯೋಗಾಶ್ರಮಕ್ಕೆ ಯಾರೂ ಅಧ್ಯಯನಕ್ಕೆ ಹೋಗದೆ, ಇವರು ಹೆಂಗಸರಿಗೆಲ್ಲ ಅಧ್ಯಯನ ಮಾಡು ಅಂತ ಹೇಳ್ತಾ ಇದ್ದಾರೆ, ಇವರು ಇಲ್ಯಾಕೆ ಹೋಗ್ಬೇಕು ಅಂತ ಸುಮಾರು ಅರವತ್ತರಿಂದ ಎಂಬತ್ತಷ್ಟು ಜನ ವಿದ್ಯಾರ್ಥಿಗಳು ಕೂಡ ಇದ್ರು. ಎಲ್ಲದೂ ಕೂಡ ನಿಂತು ಹೋಗತ್ತೆ. ಆವಾಗ ಆ ಒಂದು ಭಗವಂತನ ಇಚ್ಛೆಯಂತೆ ದೈವರಾತರು ದೇಶ ಪರ್ಯಟನೆಯನ್ನ ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ಅವರು ಮುಂಬೈಗೆ ಬರ್ತಾರೆ. ಮುಂಬೈದಲ್ಲಿ ಅವರ ಭಕ್ತರು ಅವರನ್ನ ನೇಪಾಳಕ್ಕೆ ಕರ್ಕೊಂಡು ಹೋಗ್ತಾರೆ. ನೇಪಾಳದಲ್ಲಿ ಅವರಿಗೆ ಒಂದು ಅದ್ಭುತವಾದಂಥ ಒಂದು ಸ್ವಾಗತ ಸಿಗ್ತದೆ. ಅಲ್ಲಿ ಅವರು ಪಶುಪತಿಯ ಸನ್ನಿಧಿಯಲ್ಲಿ ತಪಸ್ಸನ್ನ ಮಾಡಲಿಕ್ಕೆ ಇಚ್ಛೆ ಪಡ್ತಾರೆ. ಮತ್ತೆ ಪಶುಪತಿಯ ಬಗ್ಗೆ ಒಂದು ಪುಸ್ತಕವನ್ನ ಬರೀಬೇಕು ಅಂತ ಇಚ್ಛೆ ಪಡ್ತಾರೆ. ರಾಜರಲ್ಲಿ ನಿವೇದನೆಯನ್ನ ಮಾಡಿಕೊಂಡು ರಾಜರ ಒಂದು ಅನುಮತಿಯನ್ನು ಪಡ್ಕೊಂಡು ಬರೀಬೇಕಿದ್ರೆ ಅಲ್ಲಿ ಒಂದು ಸರ್ಕಾರದ ಅನುಮತಿಯನ್ನು ಪಡ್ಕೊಂಡು ಅವರು ಪತಿ ಪಶುಪತಿಯ ಬಗ್ಗೆ ಅಧ್ಯಯನವನ್ನ ಮಾಡಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಅಲ್ಲಿ ತಪಸ್ಸನ್ನ ಮಾಡುವಂಥ ಸಂಕಲ್ಪವನ್ನ ಮಾಡ್ತಾರೆ. ಅಲ್ಲಿಯ ಊರಿನ ಜನರು ಅವರಿಗೆ ತುಂಬಾ ಸಹಕಾರವನ್ನ ಕೊಡ್ತಾರೆ. ಒಂದು ಸಣ್ಣ ಕುಟೀರ ನಿರ್ಮಾಣ ಕೂಡ ಆಗತ್ತೆ ಅಲ್ಲಿ. ದೈವರಾತರ ತಪಸ್ಸು ಯಾವ ರೀತಿ ಇತ್ತು, ಹೇಗೆ ಇತ್ತು, ಮುಂದೆ ಏನೇನಾಯ್ತು ಅಂತ ಇವತ್ತಿನ ಒಂದು ಕಥಾಮಾಲಿಕೆಯಲ್ಲಿ ನಾವು ತಿಳ್ಕೊಳ್ಳುವ.
ಖಂಡಿತವಾಗಿಯೂ ತುಂಬಾ ಅದ್ಭುತವಾದ ಸಂಚಿಕೆ ಇವತ್ತಿನದು. ಯಾಕಂದ್ರೆ ನೀವೀಗ ಇಲ್ಲಿ ಸ್ವತಃ ಪಶುಪತಿನಾಥ ಮತ್ತು ಶಕ್ತಿ ದೇವತೆಯ ದೇವಸ್ಥಾನವನ್ನು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ನೋಡುತ್ತಾ ಇದ್ದೀರಿ. ಈ ಪಶುಪತಿನಾಥ ದೇವರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಆಳವಾದ ಮಾಹಿತಿಯನ್ನ ಇಂದಿನ ಸಂಚಿಕೆಯಲ್ಲಿ ನಾವು ನೋಡಬಹುದು. ಪಶುಪತಿ ದೇವರ ಮೂರ್ತಿಯು ಐದು ಮುಖಗಳನ್ನು ಹೊಂದಿದ್ದು, ಒಂದೊಂದು ಮುಖವನ್ನು ಪ್ರತ್ಯೇಕವಾದ ಹೆಸರಿನಿಂದ ಕರೆಯಲಾಗುತ್ತದೆ. ಪೂರ್ವ ಮುಖ ಇದನ್ನ ತತ್ಪುರುಷ ಅಥವಾ ಮಹಾದೇವ ಎಂದು ಕರೆಯುತ್ತಾರೆ. ಪಶ್ಚಿಮ ಮುಖ ಇದನ್ನ ಸದ್ಯೋಜಾತ ಎಂದು ವರ್ಣಿಸಲಾಗಿದೆ. ಸದ್ಯೋಜಾತ ಎಂದರೆ ಈಗಷ್ಟೇ ಜನಿಸಿದ ಸ್ವರೂಪ. ದಕ್ಷಿಣ ಮುಖವನ್ನ ಅಘೋರ ಎಂದು ಹೆಸರಿಸಲಾಗಿದೆ. ಇದು ಸೃಷ್ಟಿ ಮತ್ತು ಲಯವನ್ನ ನಿರ್ದೇಶಿಸುವ ಕಾಲಪುರುಷನ ಸಂಕೇತವಾಗಿದೆ. ಉತ್ತರ ಮುಖ ಇದನ್ನ ವಾಮದೇವ ಎನ್ನಲಾಗಿದ್ದು ಪ್ರಕೃತಿ ಪುರುಷ ತತ್ವದಿಂದ ಕೂಡಿದ ಅರ್ಧನಾರೀಶ್ವರ ಸ್ವರೂಪವೂ ಅಷ್ಟೇ ಅಲ್ಲದೆ ಬಾಲವಟುವಿನ ರೂಪವೂ ಆಗಿದೆ. ಊರ್ಧ್ವ ಮುಖ ಇದು ನಾಲ್ಕು ಮುಖಗಳ ಶಿರೋಭಾಗದಲ್ಲಿರುವ ಲಿಂಗ ರೂಪದ ಐದನೇ ಮುಖವಾಗಿದೆ. ಇದನ್ನ ಈಶಾನ ಎಂಬ ನಾಮದಿಂದ ನಿರ್ದೇಶಿಸಲಾಗಿದೆ. ಐದನೆಯ ಊರ್ಧ್ವ ಮುಖದ ಶಿರದ ಮೇಲೆ ಶ್ವೇತ ಚಂದನದಿಂದ ಶ್ರೀ ಯಂತ್ರವನ್ನ ಬರೆದು ಪೂಜಿಸುವ ವಿಧಾನವಿದೆ. ಇಲ್ಲಿ ಶಿವಲಿಂಗವು ಪುರುಷನನ್ನು, ಶ್ರೀ ಯಂತ್ರವು ಸ್ತ್ರೀಯನ್ನ ಪ್ರತಿನಿಧಿಸುತ್ತಾ ಇದ್ದು ಪ್ರಕೃತಿ ಪುರುಷ ಸಮಾನತೆಯನ್ನ ಸಾರುತ್ತದೆ. ಈ ಎಲ್ಲ ವಿಷಯಗಳ ಶಾಸ್ತ್ರೀಯ ಸ್ವರೂಪದ ವೈದಿಕ ತತ್ವಗಳನ್ನು ಒಳಗೊಂಡ ಪಶುಪತಿ ಹೃದಯಂ ಎಂಬ ಗ್ರಂಥವನ್ನ ದೈವರಾತರು ಹಿಂದಿ ಮತ್ತು ನೇಪಾಳಿ ಭಾಷೆಯಲ್ಲಿ ರಚಿಸಿದರು. ಇದನ್ನ ನೇಪಾಳಿ ಭಾಷಾ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಶ್ರೀ ಬಾಲಕೃಷ್ಣ ಶರ್ಮಶೇರರು ಸ್ವತಃ ತಾವೇ ಮುನ್ನುಡಿಯನ್ನ ಬರೆದು ಮುದ್ರಿಸಿದರು. ನೇಪಾಳಿ ಪಂಚಾಂಗ ಪ್ರಕಾರ ಸಂವತ್ ಎರಡ್ ಸಾವಿರದ ಎರಡನೇ ಭಾದ್ರ ಹನ್ನೆರಡಕ್ಕೆ ಪುಸ್ತಕವು ಬಿಡುಗಡೆಗೆ ಸಿದ್ಧವಾಗಿದ್ದು, ಸಂವತ್ ಎರಡ್ ಸಾವಿರದ ಎರಡು ಭಾದ್ರ ಹದಿನೇಳರಂದು ನೇಪಾಳದ ಅಂದಿನ ಪ್ರಧಾನಿಗಳಾದ ಶ್ರೀ ಜುದ್ದ್ ಶಂಷದ್ ಶೇರರು ತಮ್ಮ ರಾಜ್ಯಾರೋಹಣ ಮಹೋತ್ಸವದ ದಿನದಂದು ಪಶುಪತಿ ಹೃದಯಂ ಗ್ರಂಥವನ್ನ ಸ್ವಹಸ್ತದಿಂದ ಲೋಕಾರ್ಪಣೆ ಮಾಡಿದರು.
ನೋಡಿ, ಬ್ರಹ್ಮರ್ಷಿ ದೈವರಾತರು ಗೋಕರ್ಣದಿಂದ ಕನ್ನಡಿಗರಾಗಿ ನೇಪಾಳಕ್ಕೆ ಹೋಗಿ ಅಲ್ಲಿಯ ಒಂದು ಭಾಷೆಯನ್ನ ಕಲ್ತ್ಕೊಂಡು ಒಂದು ಗ್ರಂಥವನ್ನ ಬರೆಯುವಂಥದ್ದು ಅಂತಂದ್ರೆ ಸುಲಭದ ಮಾತಾದು. ಅಲ್ಲಿ ಅವರು ನೇಪಾಳದಲ್ಲಿ ಉಳ್ಕೊಂಡು ನೇಪಾಳಿ ಭಾಷೆಯನ್ನ ಕಲ್ತ್ಕೊಂಡು ಅವರ ಭಾಷೆಯಲ್ಲಿ ಗ್ರಂಥವನ್ನ ಬರೀತಾರೆ. ಸ್ವತಃ ಅಲ್ಲಿನ ರಾಜರು ಅದನ್ನ ಬಿಡುಗಡೆಯನ್ನು ಕೂಡ ಮಾಡ್ತಾರೆ. ಎಷ್ಟು ಅದ್ಭುತ ನೋಡಿ. ದೈವರಾತರ ಒಂದು ಮಂತ್ರಶಕ್ತಿ ಹೇಗಿತ್ತು, ಅವರು ಯಾವ ರೀತಿಯಲ್ಲಿ ಆ ಒಂದು ಪಶುಪತಿ ಹೃದಯವನ್ನು ಬರೀತಾರೆ. ನಾಲ್ಕು ಮುಖಗಳು ಪ್ಲಸ್ ಒಂದು, ಐದು ಮುಖಗಳ ಬಗ್ಗೆ ಹೇಳ್ತಾರೆ. ತತ್ಪುರುಷ, ವಾಮದೇವ, ಸದ್ಯೋಜಾತ, ಅಘೋರ ಹಾಗೂ ಈಶಾನ, ಹೀಗೆ ಐದು ಮುಖಗಳ ಬಗ್ಗೆ ಹೇಳ್ತಾರೆ. ಇಲ್ಲಿ ಐದು ಮುಖಗಳು ಬಂದಾಗ ಪ್ರತಿಯೊಂದು ಕೂಡ ನಮ್ಮ ಒಂದು ಜೀವನದ ಅವಸ್ಥೆಗಳನ್ನ ಹೇಳ್ತದೆ. ಸದ್ಯೋಜಾತ ಅಂತಂದ್ರೆ ಈಗ ತಾನೇ ಹುಟ್ಟಿರುವಂತಹದ್ದು.
ವಾಮದೇವ ಅಂದಾಗ
ವಾಮದೇವ ಬರ್ತದೆ, ತತ್ಪುರುಷ ಬರ್ತದೆ, ಅಘೋರ ಹಾಗೂ ಈಶಾನ, ಇವೆಲ್ಲದೂ ಕೂಡ ನಮ್ಮ ಜೀವನದ ಘಟ್ಟಗಳು. ಇದನ್ನ ಆ ಒಂದು ಐದು ಮುಖದಲ್ಲಿ ವ್ಯಕ್ತಪಡಿಸಿರುವಂತಹದ್ದು. ಹೀಗೆ ದೈವರಾತರು ಪಶುಪತಿ ಹೃದಯ ಪುಸ್ತಕವನ್ನ ಆ ಒಂದು ಪುಸ್ತಕದಲ್ಲಿ ಅತ್ಯಂತ ವಿವರವಾಗಿ ಇವುಗಳ ಬಗ್ಗೆ ಉಲ್ಲೇಖನವನ್ನ ಮಾಡಿದ್ದಾರೆ. ನೀವು ಕೂಡ ಆ ಒಂದು ಪಶುಪತಿ ಹೃದಯ ಪುಸ್ತಕನ ಓದಿದ್ರೆ ನಿಮ್ಗೆ ತುಂಬಾ ಸಂತೋಷ ಆಗುತ್ತೆ. ಓದ್ತಾ ಓದ್ತಾ ಹೋದಂಗೆ ನಿಮಗೆ ಪಶುಪತಿಯ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿತಾ ಬರುತ್ತದೆ.
ಇಲ್ಲಿ ಕೇವಲ ಪಶುಪತಿಯ ಬಗ್ಗೆ ಅಷ್ಟೇ ಬರೆದಿದ್ದಾರೆ ಅಂತ ಅನ್ಕೋಬೇಡಿ. ಮೇಲ್ನೋಟಕ್ಕೆ ಮೊದಲ ಬಾರಿ ಆ ಪುಸ್ತಕ ಓದಿದಾಗ ಇದು ಪಶುಪತಿ ದೇವರ ಬಗ್ಗೆ ಇರುವ ವಿವರಣೆ ಅಂತ ಅನ್ಸುತ್ತೆ. ಆದರೆ ನಂತರ ಮತ್ತೆ ಮತ್ತೆ ಪುನರಾವರ್ತನೆ ಮಾಡ್ತಾ ಹೋದಂತೆ ಅದು ಇಡೀ ವಿಶ್ವದ ಒಂದು ಜೀವ ಸೃಷ್ಟಿ ಹಾಗೂ ಚೈತನ್ಯ ಸ್ವರೂಪವನ್ನೇ ಅಲ್ಲಿ ವಿವರಣೆ ನೀಡಲಾಗಿದೆ ಅನ್ನೋದು ನಿಮ್ಗೆ ಅರ್ಥ ಆಗತ್ತೆ. ಈ ಪ್ರಕೃತಿ, ಪುರುಷ, ನಮ್ಮ ಆತ್ಮ, ನಮ್ಮ ಒಂದು ಈ ದೇಹ, ಮರಣ, ಈ ಸೃಷ್ಟಿ, ಈ ಎಲ್ಲ ನಿಗೂಢ ವಿಷಯಗಳು ಕೂಡ ಆ ಪಶುಪತಿ ಹೃದಯದಲ್ಲಿರೋದು ನಿಮ್ಗೆ ಮನವರಿಕೆ ಆಗ್ತಾ ಬರುತ್ತೆ. ಪ್ರತಿ ಸತಿ ಓದಿದಾಗಲೂ ಹೊಸದಾದ ಅರ್ಥವನ್ನ ನಿಮ್ಗೆ ಕೊಡ್ತಾ ಬರುತ್ತೆ.
ಮತ್ತೆ ಅಲ್ಲಿ ದೈವರಾತರು ಅಖಂಡ ಭಾರತದ ಕಲ್ಪನೆಯನ್ನ ಮಾಡ್ತಾರೆ ಪಶುಪತಿ ಹೃದಯ ಅಂತ ಬರಬೇಕಿದ್ರೆ. ನೇಪಾಳ ಅಂತಂದ್ರೆ ಅವರು ಬೇರೆ ಒಂದು ದೇಶ ಅಂತ ಅಂದ್ಕೊಳ್ಳೋದೇ ಇಲ್ಲ, ಇದು ಭಾರತದ ಒಂದು ಭಾಗ, ಭಾರತದ ಕಿರೀಟ ಅಂತ ತಿಳ್ಕೊತಾರೆ. ಹೀಗೆ ಅವರು ಅಖಂಡ ಭಾರತದ ಕಲ್ಪನೆ ಮಾಡ್ಕೊಂಡು ಪಶುಪತಿ ಹೃದಯ ಪುಸ್ತಕವನ್ನ ಬರೆದಿರುವಂಥದ್ದು.
ಅಷ್ಟೇ ಅಲ್ಲದೆ ಆ ಪುಸ್ತಕದ ಶುರುವಿನಲ್ಲಿ ತನ್ನನ್ನ ತಾನ್ ಯಾರು ಅಂತ ಹೇಳ್ಕೊಳ್ಬೇಕಲ್ವಾ? ಅಂದ್ರೆ ಆ ಅದನ್ನ ಶುರು ಮಾಡುವಾಗ ಮಂಗಲ ಸ್ತು ಸ್ತುತಿ ಎಲ್ಲ ಆದ ಮೇಲೆ ಅವರು ಈ ತರ ನಮ್ಮ ಒಂದು ಈ ಭಾರತ ದೇಶ ಯಾವ ರೀತಿಯಿಂದ ಕೂಡಿದೆ ಅನ್ನೋದನ್ನ ಮೂರ್ನಾಲ್ಕು ಶ್ಲೋಕಗಳಲ್ಲಿ ತುಂಬಾ ಸುಂದರವಾಗಿ ಅವರು ಭಾರತವನ್ನ ಹೊಗಳಿ ವಿವರಿಸಿ ಬರೀತಾರೆ. ಹಾಗೆ ಅಲ್ಲಿ ನೇಪಾಳದ ಬಗ್ಗೆಯೂ ಬರೀತಾರೆ. ನೇಪಾಳ, ಭಾರತ ಇದೆಲ್ಲವೂ ಕೂಡ ಒಂದೇ, ಹಾಗೂ ಯಾವ ರೀತಿಯ ಒಂದು ಪ್ರಕೃತಿ ಇಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗತ್ತೆ, ಇಲ್ಲಿಯ ಆಗಿನ ಕಾಲಮಾನ ಹೇಗಿತ್ತು ಅನ್ನೋದನ್ನ ಕೂಡ ಆ ಸ್ತೋತ್ರದಲ್ಲಿ ನಾವು ನೋಡ್ಬೋದು. ಶ್ರೀ ಗೋಭೂವೇದ ಧರ್ಮ ಪ್ರಣಯ ವಿನಯ ಧೀ ವೇದ ವಿದ್ಯಾದಿ ಪೂರ್ಣಂ ಸಂಪನ್ನಂ ಸರ್ವರತ್ನೈಃ ಪಶುಭಿರಪಿ ಜನೈ ಸತ್ವಶೀಲೈ ಸುವೀರ್ಯೈಃ ಅನ್ನೈ ಸಂಜೀವನೀಯೈ ಫಲರಸಕುಸುಮೈ ಔಷಧೈ ಪ್ರಾಣಸತ್ವೈಃ ಸರ್ವೈಶ್ವರ್ಯೈಃ ಸಮೃದ್ಧಂ ಜಗತಿ ಪರಮಿದಂ ಭಾರತಂ ಮಾತೃಭೂಮಿಃ. ಹೀಗೆ ಎಷ್ಟು ಸುಂದರವಾಗಿ ಈ ಶ್ಲೋಕ, ಇದು ಕೇವಲ ಭಾರತ ಮಾತೆಯನ್ನು ಹೊಗಳುವ ಶ್ಲೋಕ ಅಷ್ಟೇ ಅಲ್ಲದೆ ಆಗಿನ ಕಾಲ ಮಾನ ಹೇಗಿತ್ತು ಮತ್ತು ಆಗಿನ ಐಶ್ವರ್ಯ, ಅಲ್ಲಿನ ಒಂದು ಪ್ರಾಣಸತ್ವವನ್ನ ತುಂಬಿಕೊಂಡಿರುವಂತಹ ಜೀವ ಚೈತನ್ಯದ ಸೆಲೆಯಾಗಿರುವಂತಹ ಔಷಧಿ ಸಸ್ಯಗಳು, ವೀರ್ಯವಂತರಾದಂತಹ ಪುರುಷರು, ವೀರ್ಯವಂತರಾದಂತಹ ಪಶುಗಳು, ಎಲ್ಲಾ ರೀತಿಯಲ್ಲಿ ಸಮೃದ್ಧಿ ಯಾವ ರೀತಿಯಲ್ಲಿತ್ತು ಅನ್ನೋದನ್ನ ಕೂಡ ಈ ಶ್ಲೋಕದಲ್ಲಿ ನೋಡ್ಬೋದು. ಇದೊಂಥರ ಇತಿಹಾಸದ ಒಂದು ಚಿತ್ರಣವನ್ನ ನಮ್ಮ ಕಣ್ಣೆದುರು ತಂದಿಡತ್ತೆ.
ಅಲ್ಲಿ ದೈವರಾತರು ಗೋಯಿಂದನೇ ಪ್ರಾರಂಭ ಮಾಡ್ತಾರೆ.
ಹೌದು ಹೌದು, ಶ್ರೀ ಅಂದ್ರೆ ಸಂಪತ್ತು.
ಶ್ರೀ ಗೋ ಭೂ ವೇದ ಧರ್ಮ ಪ್ರಣಯ
ಸೊ ಯಾವ್ಯಾವ್ದು ನಮ್ಮ ಭಾರತದ ನಿಜವಾದ ಸಂಪತ್ತು ಅಂತ ಹೇಳುವಾಗ ಮೊದಲ ಅಕ್ಷರವೇ ಅಲ್ಲಿ ಗೋ, ಎರಡನೆಯದು ಭೂಮಿ, ಶ್ರೀ ಗೋ ಭೂ, ಮೂರನೆಯದು ವೇದ.
ಜೊತೆಗಳು.
ಸೊ ಗೋಮಾತೆ ಎಲ್ಲರಿಗಿಂತ ಮೊದಲು, ಎರಡನೇದಾಗಿ ಬರೋದು ನಮ್ಮ ಭೂಮಿ ತಾಯಿ, ಮೂರನೇದಾಗಿ ಬರುವಂಥದ್ದು ವೇದ, ಶ್ರೀ ಗೋ ಭೂ ವೇದ, ನಾಲ್ಕನೇದಾಗಿ ಧರ್ಮ. ಹೀಗೆ ಇವುಗಳೆಲ್ಲದರ ಜೊತೆ ಇಲ್ಲಿ ಪ್ರಣಯ ಅಂತ ಬಂದಾಗ ಇವುಗಳೆಲ್ಲದರ ಜೊತೆ ನಾವು ಒಡನಾಡಬೇಕು ಅಂತ ಗೋವಿನ ಜೊತೆಯಲ್ಲಿ.
ಪ್ರಣಯ ವಿನಯದಿ ವೇದ ವಿದ್ಯಾದಿ ಪೂರ್ಣಂ. ಎಷ್ಟು ಜನ ಇದ್ದಾರೆ ಹೇಳಿ ನಮ್ಮ ಭಾರತದಲ್ಲಿ?
ಖಂಡಿತ
ಅಸಂಖ್ಯಾತ ಜನರು, ಎಲ್ಲ ವೇದ ವಿದ್ಯೆಗಳನ್ನ ಕಲ್ತ್ಕೊಂಡಿರುವಂಥವ್ರು. ಅದೆಲ್ಲ ತುಂಬಿಕೊಂಡಿದೆ ಅಂತ ವೇದ ವಿದ್ಯಾದಿ ಪೂರ್ಣ ತುಂಬಿಕೊಂಡಿದೆ.
ಹೌದು. ಪ್ರಣಯ, ವಿನಯ, ಧೀ, ವೇದ ವಿದ್ಯೆ ಇವುಗಳೆಲ್ಲ ಅರ್ಥವರು.
ಸಂ
ಅಂದ್ರೆ ಇಲ್ಲಿದ್ದ ಜನರೆಲ್ಲರೂ ಪ್ರಣಯದಿಂದ, ವಿನಯದಿಂದ, ಧೀ ಶಕ್ತಿಯಿಂದ, ವೇದಾಧ್ಯಯನದಿಂದ ತುಂಬಿ ತುಳುಕ್ತಾ ಇರೋರು ಅಂತ.
ಸಂಪನ್ನಂ ಸರ್ವರತ್ನೈಹಿ
ಎಲ್ಲ ರೀತಿಯ ರತ್ನಗಳಿಂದ ತುಂಬಿತ್ತು ನಮ್ಮ ಭಾರತ,
ಪಶುಭಿರಪಿ ಜನೈಹಿ.
ಪಶುಗಳಿಂದ ಹಾಗೂ ಜನರಿಂದ ಕೂಡ. ಅದಕ್ಕೆ ಹೇಳೋದು ಕೆಲವೊಂದು ಈಗ ನಮ್ಮ ದಾಖಲೆಗಳು ಇದಾವೆ. ಭಾರತದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಷ್ಟು ಜನರಿದ್ದರೋ ಅಷ್ಟು ಪಶುಗಳು, ಅದರಲ್ಲೂ ವಿಶೇಷವಾಗಿ ಗೋವು. ಗೋವಿನ ಸಂತತಿ ಹೇಗಿತ್ತಂತಂದ್ರೆ ಒಬ್ಬ ಮನುಷ್ಯನಿಗೆ ಒಬ್ಬ ಆಕಳ ಸರಾಸರಿಯಲ್ಲಿ ಇತ್ತಂತೆ
ಅಂದ್ರೆ ಇದು ಸ್ವಾತಂತ್ರ್ಯ ಸಮಯದಲ್ಲಿ ಬ್ರಿಟಿಷರು ಭಾರತ ಬಿಟ್ಟು ಹೋಗ್ತಾರಲ್ಲ, ಆವಾಗ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ಇಟ್ಟು ಹೋಗಿರ್ತಾರೆ. ಅಂದ್ರೆ ಆವಾಗ ಒಂದು ಮನುಷ್ಯರಿಗೆ ಒಂದು ಹಸು ಇತ್ತು, ಆವಾಗಿನ ಒಂದು ಡಾಲರಿಗೆ ಒಂದು ರೂಪಾಯಿ ಇತ್ತು ಅಂತ ಅದನ್ನ ಅವರು ಬರೆದು ಹೋಗಿದ್ದಾರೆ.
ಅಂದಾಜು. ಹೌದು, ಅಂತಹ ಅದ್ಭುತವಾದಂತಹ ಆ ಸಂಪನ್ನೈಹಿ ಸರ್ವರತ್ನೈಹಿ ಪಶುಭಿರಪಿ ಜನೈಹಿ ಸತ್ವಶೀಲೈಹಿ ಸುವೀರ್ಯೈಹಿ.
ಸುವೀರ್ಯ
ಅಂದ್ರೆ ಯಾವ ತರದ ಜನರಿಂದ ಯಾವ ತರದ ಪಶುಗಳಿಂದ ತುಂಬಿದ್ದು, ಸುಮ್ನೆ ಒಟ್ರಾಶಿ ಜನಸಂಖ್ಯೆ ಅಲ್ಲ, ಇದ್ದಂತಹ ಪ್ರತಿ ಆ ಅಗಾಧವಾದ ಜನಸಂಖ್ಯೆ ಅಂತ ಏನಲ್ಲಿ ಹೇಳಿದ್ದಾರೆ ಅವರೆಲ್ಲರೂ ಕೂಡ ಸತ್ವಶೀಲರಾಗಿದ್ರು ಹಾಗೂ ವೀರ್ಯವಂತರಾಗಿದ್ರು. ಶಕ್ತಿ, ಯುಕ್ತಿ, ಅಧ್ಯಯನ, ವಿದ್ಯೆ, ರತ್ನಗಳು, ನೆಲ, ಗೋವು, ಇನ್ನೇನು ಬೇಕು? ಎಷ್ಟು ಸುಂದರವಾಗಿ ಬರೆದಿದ್ದಾರೆ. ಕೇವಲ ನಾಲ್ಕು ಲೈನಲ್ಲಿ ಎಷ್ಟು ವಿವರಗಳನ್ನ ನೀಡಿದ್ದಾರೆ ನಮ್ಮ ದೈವರಾತರು.
ಅನ್ನೈ ಸಂಜೀವನಿ ಫಲರಸ ಕುಸುಮೈ ರೌಷಧಿ ಪ್ರಾಣಸತ್ವೈ.
ಇವತ್ತು ನಾವು ಭಾರತ ಭೂಮಿಯಲ್ಲಿ ನಿಂತು ಆಹಾರ ವಿಷವಾಗಿದೆ ಅಂತ ಘಂಟಾಘೋಷವಾಗಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೀವು ವಿಡಿಯೋಸ್ ಅನ್ನ ನೋಡ್ತಾ ಇರ್ತೀರಾ. ಆದ್ರೆ ಇಂತಹ ಭಾರತ ಭೂಮಿಯಲ್ಲಿ ಪ್ರಾಣ ಸಂಜೀವಿನಿಗೆ ಸಮವಾದಂತಹ ಆಹಾರವನ್ನ ಬೆಳೀತಾ ಇದ್ದವರು ನಾವು. ಬಹುಶಃ ಸಾವಯವ ಕೃಷಿಯ ಬಗ್ಗೆ ಭಾರತದಲ್ಲಿ ಆದಷ್ಟು ಸಂಶೋಧನೆ ಬೇರೆ ಎಲ್ಲೂ ಆಗಿರ್ಲಿಕ್ಕಿಲ್ಲ.
ಅಂಥದ್ನೆಲ್ಲವನ್ನ ಬಿಟ್ಟು ಯಾವುದೋ ಒಂದು ಅತಿಯಾದ ಇಳುವರಿಯ ಆಸೆಗೋ ಬೇರೆ ಏನೇನೋ ಕಾರಣಗಳಿಂದಾಗಿ ಅಥವಾ ಈ ಜಾಹೀರಾತು ಮಾಫಿಯಾ ಇಂಡಸ್ಟ್ರಿಗಳ ಒಂದು ಬಲೆಗೆ ಬಿದ್ದು ನಾವಿವತ್ತು ತಿನ್ನುವ ಒಂದೊಂದು ಆಹಾರ, ಬೇಳೆ, ಕಾಳು, ಹಣ್ಣು, ತರಕಾರಿ ಪ್ರತಿಯೊಂದರಲ್ಲಿ ವಿಷವನ್ನ ತಿನ್ನೋ ಪರಿಸ್ಥಿತಿಗೆ ಬಂದಿದ್ದೀವಿ ಅಂತಂದ್ರೆ ಎಷ್ಟು ದುಃಖದ ಮಾತು. ಆಗ ದೈವರಾತ್ರು ಬರೆಯುವ ಸಮಯದಲ್ಲಿ ಅವ್ರು ಹೇಳ್ತಾರೆ, ಅನ್ನ ಹೇಗಿತ್ತು ಇಲ್ಲಿ ಅದು ಅಂತ.
ಅನ್ನೈ ಸಂಜೀವನಿ
ಸಂಜೀವಿನಿ ಸಂಜೀವಿನಿಯನ್ನ ಮತ್ತೆ ಲಂಕೆಯಿಂದ ಹೊತ್ತು ತಂದು ಲಂಕೆಗೆ ಹನುಮಂತ ತಂದ ಹಾಗೆ ಎಲ್ಲಿಂದನೋ ಹುಡುಕಿ ತರೋದು ಅಗತ್ಯ ಇರ್ಲಿಲ್ಲ. ನಾವು ಇಲ್ಲಿ ತಿನ್ನುವ ಪ್ರತಿಯೊಂದು ಅನ್ನ, ಪ್ರತಿಯೊಂದು ಆಹಾರ ಸಂಜೀವಿನಿಗೆ ಸಂಬಂಧ ಸಮಾನವಾಗಿತ್ತು ಅಂತ.
ಅನ್ನೈ ಸಂಜೀವನಿ ಫಲರಸ
ಫಲ, ರಸ, ಕುಸುಮ, ಪ್ರತಿಯೊಂದು ಒಂದೊಂದು ಹೂವು, ಒಂದೊಂದು ಹೂವು, ಒಂದೊಂದು ರಸ, ಒಂದೊಂದು ಹಣ್ಣುಗಳು, ಪ್ರತಿಯೊಂದರಲ್ಲಿ ಕೂಡ ಪ್ರಾಣ ಸತ್ವ ಅನ್ನುವಂಥದ್ದು ತುಂಬಿ ತುಳುಕ್ತಾ ಇತ್ತು.
ಔಷಧೈ ಪ್ರಾಣ ಸತ್ವೈ ಸರ್ವೈಶ್ವರ್ಯೈ ಸಮೃದ್ಧಂ, ಎಲ್ಲ ಐಶ ಐಶ್ವರ್ಯಗಳಿಂದ ತುಂಬಿಕೊಂಡಿರುವಂಥದ್ದು.
ಐಶ್ವರ್ಯಗಳು ಖಂಡಿತ. ಇಷ್ಟೆಲ್ಲ ಇದ್ದ ಮೇಲೆ ಇನ್ನೇನ್ ಬೇಕು?
ಸರ್ವೈಶ್ವರ್ಯ ಸಮೃದ್ಧಂ ಜಗತಿ ಪರಮಿದಂ
ಜಗತ್ತಲ್ಲಿಯೇ ಪರಮವಾದದ್ದು ಯಾವುದು? ಭಾರತ, ನನ್ನ ಮಾತೃಭೂಮಿ.
ಭಾರತಂ.
ಎಂತಹ ನೋಡಿ ರೋಮಾಂಚನವಾಗುವಂತಹ ಶಬ್ದಗಳನ್ನ ನಮ್ಮ ದೈವರಾತರು ಹೇಗೆ ಆ ಪದಪುಂಜಗಳ ಜೋಡಣೆ ಇರ್ಬೋದು.
ದೈವರಾತ ದೇಶ ಪ್ರೇಮ ಹೇಗಿತ್ತು ಅಂತ ನೋಡ್ಬೋದು ಇಲ್ಲಿ.
ಖಂಡಿತ ಅವರೊಬ್ಬ ದೇಶ ಪ್ರೇಮಿ, ಅವರೊಬ್ಬ ಗೋಪ್ರೇಮಿ. ಇಂಥವರನ್ನ ನಮ್ಮ ಗುರುಗಳನ್ನಾಗಿ ಪಡೆದ ನಾವು ನೀವೆಲ್ಲರೂ ಕೂಡ ಧನ್ಯವಂತ ಧನ್ಯರು. ಯಾಕಂದ್ರೆ ಇಂತಹ ಒಬ್ಬ ತೇಜಸ್ವಿ ಪುರುಷ, ಇಂತಹ ಒಬ್ಬ ಮಹಾನ್ ವ್ಯಕ್ತಿತ್ವದ ಆ ಗುರುಗಳು ನಮ್ಮ ನಿಮ್ಮೆಲ್ಲರ ಇತಿಹಾಸದಲ್ಲಿ ನಾವು ನೋಡ್ತಾ ಇದ್ದೀವಿ, ಅವ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ, ಅವ್ರ ಬಗ್ಗೆ ಓದ್ತಾ ಇದ್ದೀವಿ ಅಂತಂದ್ರೆ ಇದಕ್ಕಿಂತ ಇನ್ನೆಂತ ಪುಣ್ಯ ಅಲ್ವಾ?
ನನ್ನ ಒಂದು ಅಭಿಪ್ರಾಯದಲ್ಲಿ ಭಾರತದಲ್ಲಿ ಏನು ಕಡಿಮೆ ಆಗಿದೆ ಹೇಳಿ? ಹಿಮಾಲಯ ಇದೆ, ಹಿಮಗಳಿಂದ ಆಚ್ಛಾದಿತವಾಗಿದ್ದ ಭಾಗಗಳಿದೆ, ಮರುಭೂಮಿಗಳಿದೆ, ಸಮುದ್ರಗಳಿದೆ, ಪರ್ವತಗಳಿದೆ, ನದಿಗಳಿವೆ.
ಎಲ್ಲವೂ ಹೌದು
ಇವರು ಪ್ರತಿಯೊಂದು ಕೂಡ ತುಂಬಿಕೊಂಡಿದೆ ಅಂತ. ನೀವು ಬೇರೆ ದೇಶಗಳಿಗೆ ಹೋದ್ರೆ ಇವೆಲ್ಲದೂ ಕೂಡ ನಿಮ್ಗೆ ಸಿಗುದಿಲ್ಲ, ಒಂದಿದ್ರೆ ಒಂದಿರುವುದಿಲ್ಲ. ಆದರೆ ಭಾರತದಲ್ಲಿ ಪ್ರತಿಯೊಂದು ಇದೆ. ಸಮುದ್ರನ ಹಿಡಿದು, ನದಿ ಹಿಡಿದು, ಪರ್ವತಗಳು, ಶಿಖರಗಳು, ಹಿಮಾಚ್ಛಾದಿತ ಪ್ರದೇಶಗಳು ಹಾಗೂ ಮರುಭೂಮಿಗಳು ಎಲ್ಲವೂ ಕೂಡ ಸೇರ್ಕೊಂಡಿದೆ ಭಾರತದಲ್ಲಿ. ಯಾವುದು ಕೂಡ ಕೊರತೆಗಳಿಲ್ಲ. ಎಲ್ಲ ಚಿನ್ನದ ಗಣಿಗಳೇ ಇದೆ ಭಾರತದಲ್ಲಿ.
ಹೌದು.
ಈಗಂತೂ ಕೆಲವೊಂದು ಸಮುದ್ರದ ಹತ್ರದಿಂದ ಕೆಲವು ಪೆಟ್ರೋಲಿಯಂ ಅನ್ನು ಕೂಡ ತೆಗಿತಾ ಇದ್ದಾರೆ. ಅಂಡಮಾನ್ ನಿಕೋಬಾರ್ ಅಂತ ಭಾಗದಲ್ಲಿ ಅತ್ಯಂತ ಹೆಚ್ಚಿನ ಒಂದು ಪೆಟ್ರೋಲಿಯಂ ಇದೆ ಅಂತ ಗೊತ್ತಾಗಿದೆ. ಹೀಗೆ ಬೇರೆ ಬೇರೆ ಭಾಗದಿಂದ ಪೆಟ್ರೋಲಿಯಂ ಕೂಡ ತೆಗಿತಾ ಇದ್ದಾರೆ, ನ್ಯಾಚುರಲ್ ಗ್ಯಾಸ್ಗಳನ್ನು ಕೂಡ ತೆಗಿತಾ ಇದ್ದಾರೆ. ಹೀಗೆ ಭಾರತದಲ್ಲಿ ಸಕಲ ಐಶ್ವರ್ಯಗಳಿಂದ ತುಂಬಿರುವಂತಹದ್ದು, ಅದು ಒಂದು ರೀತಿಯಿಂದ ಅಲ್ಲ. ಹಾಗೂ ನನ್ನ ಮತ್ತೊಂದು ಅಭಿಪ್ರಾಯ ಏನು ಅಂತಂದ್ರೆ, ಈ ನಮ್ಮ ಒಂದು ವೇದ ಇರ್ಬೋದು, ಯಾವುದೇ ಒಂದು ನಾಗರಿಕತೆ ಇರ್ಬೋದು, ಇವೆಲ್ಲವೂ ಕೂಡ ಪ್ರಾರಂಭವಾಗಿದ್ದು ನಮ್ಮ ಅಖಂಡ ಭಾರತದಿಂದ.
ಹೊರತು ಬೇರೆ ಎಲ್ಲಿಂದನೂ ಅಲ್ಲ. ಇಡೀ ವಿಶ್ವಕ್ಕೆ ಪ್ರತಿ ಒಂದನ್ನು ಕೂಡ ಸಾರಿದ್ದು ಭಾರತ. ಎಲ್ಲವೂ ಕೂಡ ಇಡೀ ವಿಶ್ವದಲ್ಲಿ ಪ್ರಾರಂಭವಾಗಿದ್ದು ಭಾರತದಿಂದ, ಒಂದು ಅಖಂಡ ಭಾರತದಿಂದ. ಶಿಕ್ಷಣ ಇರ್ಬೋದು, ಎಲ್ಲವೂ ಕೂಡ ಏನೇ ಒಂದು ಈಗೇನು ರಿಸರ್ಚ್ ಮಾಡಿ ನೊಬೆಲ್ ತಗೋತಾರಲ್ಲ, ಇವೆಲ್ಲವೂ ಕೂಡ ಆಗಿನ ಕಾಲದಲ್ಲಿ ಮಾಡಿದ್ರು. ನಮ್ಮ ವೇದಗಳ ಇವುಗಳ ಬಗ್ಗೆ ಎಲ್ಲ ಉಲ್ಲೇಖಗಳಿದೆ. ನಮ್ಮ ತಂದೆಯವರು ಅದ್ರ ಬಗ್ಗೆ ಅಂತ ಒಂದು ಪುಸ್ತಕವನ್ನು ಕೂಡ ಬರೆದಿದ್ದಾರೆ, ವೇದ ಕಾಲದಲ್ಲಿ ಯಾವ ರೀತಿಯ ಅಭಿವೃದ್ಧಿಯನ್ನು ಹೊಂದಿತ್ತು ಭಾರತ ಅಂತ.
ಹೌದು, ಪ್ರಾಚೀನ ವಿಜ್ಞಾನಿಗಳು ಅಂತ ಒಂದು ಪುಸ್ತಕವನ್ನ ನನ್ನ ಮಾವನವರಾದ ವೇದಶ್ರವ ಶರ್ಮಾ ಅವರು ಬರೆದಿದ್ದಾರೆ. ಅದರಲ್ಲಿ ಈ ಪ್ರಾಚೀನ ವಿಜ್ಞಾ ವಿಜ್ಞಾನಿಗಳಂತಂದ್ರೆ ಎಲ್ಲ ಋಷಿವರ್ಯರೇ. ಈ ಎಲ್ಲ ಋಷಿಗಳು ಯಾವ್ಯಾವ ವಿಷಯದ ಬಗ್ಗೆ ಸಂಶೋಧನೆಯನ್ನ ಮಾಡಿದ್ರು, ಎಷ್ಟು ನಿಖರವಾಗಿ ಅದರ ಬಗ್ಗೆ ಉಲ್ಲೇಖ ಇದೆ ನಮ್ಮ ಗ್ರಂಥಗಳಲ್ಲಿ ಅನ್ನೋದನ್ನ ಎಲ್ಲವನ್ನ ಸಂಗ್ರಹಿಸಿ ಒಂದು ಪುಟ್ಟ ಪುಸ್ತಕ ಪ್ರಾಚೀನ ವಿಜ್ಞಾನ ಅನ್ನುವಂಥದ್ದನ್ನ ಬಿಡುಗಡೆ ಮಾಡಿದ್ದಾರೆ. ನಿಮಗೂ ಏನಾದರೂ ಆ ಪುಸ್ತಕ ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕಿಸಿ ಅದನ್ನ ಪಡೆದುಕೊಳ್ಳಬಹುದು.
ಆಗಿನ ಕಾಲದಲ್ಲಿ ಪ್ರತಿಯೊಂದನ್ನು ಕೂಡ ಋಷಿ ಮುನಿಗಳು ಆ ದಿವ್ಯ ಜ್ಞಾನದಿಂದ ಗೊತ್ತು ಮಾಡ್ತಿದ್ರು. ಈಗ ನಿಮ್ಮ ರಿಸರ್ಚ್ ಅದು ಇದು ಏನೂ ಬೇಕಾಗಿಲ್ಲ. ಅವ್ರ ತಪಸ್ಸಿನ ಒಂದು ಫಲದಿಂದ, ದಿವ್ಯ ಜ್ಞಾನದಿಂದ ಪ್ರತಿಯೊಂದನ್ನು ಗೊತ್ತು ಮಾಡ್ತಿದ್ರು. ಭಾರತದಲ್ಲಿ ಹುಟ್ಟಿರುವಂತಹ ಇಂಥ ಋಷಿ ಮುನಿಗಳಿಗೆ ಅಗಾಧ ಒಂದು ಶಕ್ತಿ ಇತ್ತು. ಅದನ್ನು ಅವರು ಇಡೀ ವಿಶ್ವಕ್ಕೆ ಸಾರಿದ್ರು. ಆದರೆ ಇನ್ನೂ ಕೂಡ ತುಂಬಾ ಜನರಿಗೆ ಇವರ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ, ಪರಿಚಯನೇ ಗೊತ್ತಿಲ್ಲ. ದೊಡ್ಡ ದೊಡ್ಡ ಸೈಂಟಿಸ್ಟ್ ಬಗ್ಗೆ ಗೊತ್ತಿದೆ ಈಗಿನ ಒಂದು ಮಾಡರ್ನ್ ಇದರಲ್ಲಿ. ಆದ್ರೆ ನಮ್ಮ ದೇಶದಲ್ಲೇ, ನಮ್ಮ ಭಾರತದ ಮಣ್ಣಿನಲ್ಲೇ ಹುಟ್ಟು ಬೆಳೆದು ಇಡೀ ವಿಶ್ವಕ್ಕೆ ಸಾರಿರುವಂತಹ ಒಂದು ಮಹಾನ್ ಋಷಿಗಳ ಬಗ್ಗೆ ನಮ್ಗೆ ಗೊತ್ತಿಲ್ಲ. ವೇದಗಳಲ್ಲಿ ಹೇಳಿರುವಂಥದ್ದೇ ನಮಗೆ ಗೊತ್ತಿಲ್ಲ. ಹೀಗೆ ನಾವು ತುಂಬಾ ಅಧ್ಯಯನಗಳನ್ನ ಮಾಡಬೇಕಾಗಿದೆ. ವೇದಾಧ್ಯಯನಗಳ ಕೊರತೆ ಪ್ರತಿಯೊಬ್ಬರಲ್ಲೂ ಕಂಡು ಬರ್ತಾ ಇದೆ.
ಮತ್ತೆ ಪುನಃ
ಬರೀ ಬರೀ ಅಧ್ಯಯನ ಮಾಡಿದ್ರೆ ಸಾಕಾಗೋದಿಲ್ಲ, ಅವುಗಳ ಬಗ್ಗೆ ತಿಳ್ಕೊಳ್ಬೇಕು, ಜಿಜ್ಞಾಸವನ್ನ ಮಾಡ್ಬೇಕು. ಆವಾಗಷ್ಟೇ ಪುನಃ ನಾವು ಇಡೀ ವಿಶ್ವಕ್ಕೆ ಗುರು ಆಗ್ಲಿಕ್ಕೆ ಸಾಧ್ಯ ಇದೆ.
ಖಂಡಿತವಾಗಿ ಈ ನಿಟ್ಟಿನಲ್ಲಿ ನಾವಂತೂ ನಮ್ಮ ಪ್ರಯತ್ನವನ್ನ ಶುರು ಮಾಡಿ ಆಗಿದೆ. ದೈವರಾತರ ಮಾರ್ಗದರ್ಶನದಲ್ಲಿ, ಅವರ ಆಶೀರ್ವಾದದಲ್ಲಿ ನಮ್ಮ ಪುಟ್ಟ ಹೆಜ್ಜೆಯನ್ನ ನಾವಿಡ್ತಾ ಇದ್ದೇವೆ. ನೀವು ಯಾವಾಗ ನಿಮ್ಮ ಹೆಜ್ಜೆಯನ್ನ ಶುರು ಮಾಡ್ತೀರಾ? ಯಾವತ್ತಿದ್ರೂ ಮೊದಲ ಹೆಜ್ಜೆ ಕಷ್ಟವೇ. ಪುಟ್ಟ ಮಗುವಿನಿಂದ ಹಿಡಿದು ಹಿರಿಯರ ತನಕ ಆ ಮೊದಲ ಹೆಜ್ಜೆ ಅನ್ನೋದು ಕಷ್ಟವೇ. ಯಾರಿಗೂ ಕೂಡ ಇದು ಸುಲಭದ ತುತ್ತಲ್ಲ. ಆದರೆ ಮುಂದೊಂದು ದಿನ ಅನಿವಾರ್ಯ ಅಂತಾಗಿ ನಾವೇ ಬೆಳ್ಕೋಬೇಕು, ನಾವೇ ಮಾಡ್ಕೊಳ್ಬೇಕು ಅನ್ನೋದು ಅನಿವಾರ್ಯವಾಗಿ ಬಂದು ಆತಂಕದಿಂದ ಆ ಕೆಲಸ ಮಾಡ್ಕೊಳ್ಳೋ ಬದಲು ನಾವೇ ಈಗ ಸ್ವ ಇಚ್ಛೆಯಿಂದ ಈ ಕೆಲಸವನ್ನ ಮತ್ತೆ ಶುರು ಮಾಡೋಣ. ನಿಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಗೋ ಸೇವೆಯನ್ನ ಮಾಡಿ, ಗೋವುಗಳ ಸಾಕಣೆಯನ್ನ ಕನಿಷ್ಠ ಒಂದೊಂದು ಗೋವನ್ನಾದ್ರೂ ಮತ್ತೆ ಪುನಃ ಸಾಕ್ಲಿಕ್ಕೆ ಶುರು ಮಾಡಿ. ಸಾಕ್ಲಿಕ್ಕೆ ಆಗದೆ ಇರೋರು ನಿಮ್ಮ ಹತ್ತಿರದ ಗೋಶಾಲೆಯಲ್ಲಿ ಅಡಾಪ್ಟ್ ಮಾಡ್ಕೊಳ್ಳಿ.
ನೋಡಿ, ಹಳೆ ಕಾಲದಲ್ಲಿ ಸ್ವಾತಂತ್ರ್ಯದ ಸಮಯದಲ್ಲಿ ಭಾರತದಲ್ಲಿ ಒಂದು ಮನುಷ್ಯರಿಗೆ ಒಂದು ಹಸು ಇತ್ತಂತೆ. ಹೌದಾ? ಪ್ರತಿಯೊಬ್ಬರ ಮನೇಲೂ ಹಸು ಇದ್ದಂಗೆ ಇತ್ತು ಹೆಚ್ಚು ಕಡಿಮೆ. ಆದರೆ ಇವತ್ತಿನ ಒಂದು ಸಿಚುವೇಶನ್ ಅನ್ನ ಅರ್ಥ ಮಾಡ್ಕೊಳ್ಳಿ, ಭಾರತ ಜನಸಂಖ್ಯೆ ಆವಾಗ ಹೆಚ್ಚು ಕಡಿಮೆ ಇಪ್ಪತ್ತೈದು ಕೋಟಿ ಇತ್ತಂತೆ.
ಗೊತ್ತಾಯ್ತಾ? ಸ್ವಾತಂತ್ರ್ಯ ಸಮಯದಲ್ಲಿ. ಇವತ್ತು ಭಾರತದ ಜನಸಂಖ್ಯೆ ನೂರ ಐವತ್ತು ಕೋಟಿ ಆಗಿದೆ, ಹೆಚ್ಚು ಕಡಿಮೆ ಅಂದಾಜು, ಸ್ವಲ್ಪ ಒಂದೆರಡು ಹೆಚ್ಚು ಕಡಿಮೆ ಇದ್ದಿರಬಹುದು. ಅಂದ್ರೆ ಒಬ್ರಿಗೆ ಒಂದು ಹಸು ಇದ್ದಿದ್ದು ಈಗ ನೂರೈವತ್ತಾಯ್ತು. ನೂರೈವತ್ತು ನೂರೈವತ್ತಿದೆಯಾ?
ಹ್ಮ್ ಹ್ಮ್
ಇಲ್ಲ, ಇಪ್ಪತ್ತೈದಕ್ಕಿಂತ ಕಡಿಮೆನೇ ಆಗಿದೆ ಹೊರತು ಹೆಚ್ಚಿಗೆ ಆಗ್ಲಿಲ್ಲ.
ಹೌದು.
ಹ್ಮ್
ಈಗ ನೂರು ಜನರಿಗೆ ಒಂದು ಹಸುವಿನ ಲೆಕ್ಕದಲ್ಲಿಯೂ ಕೂಡ ಗೋ ಸಾಕಾಣಿಕೆ ನಡೆಯುತ್ತಿಲ್ಲ ಅನ್ನೋದು ಕೂಡ ಇದು ವರದಿಯಲ್ಲಿ ಪ್ರಕಟವಾಗಿದೆ.
ಎಲ್ಲ ಆರ್ಟಿಫಿಷಿಯಲ್ ಈ ರೀತಿ ಆಗ್ತಾ ಇರುವಂಥದ್ದು ಕಷ್ಟ. ಇನ್ನು ಮುಂದಿನ ಸಮಯಗಳು ಅಷ್ಟು ಸುಲಭವಾಗಿ ಇರುವಂಥದ್ದಲ್ಲ.
ಆದ್ರೆ ನಾವು ನೀವೆಲ್ಲರೂ ಈ ಒಂದು ಚಾಲೆಂಜಿಗೆ ಸಿದ್ಧರಾಗೋಣ. ಇಂದಿನಿಂದಲೇ ನಮ್ಮ ಗೋಸೇವೆಯನ್ನು ಆರಂಭ ಮಾಡೋಣ. ಎಷ್ಟಾಗುತ್ತೋ ಅಷ್ಟು. ಎಷ್ಟೊಂದು ಜನ ನಮ್ಮ ಹೌದು
ಅಂದ್ರೆ ಪ್ರತಿ ಪ್ರತಿಯೊಬ್ಬರೂ ಕೂಡ ಹೇಳ್ತಾ ಇರುವಂತಹದ್ದು ನಮ್ಮ ಹತ್ರ ಗೋ ಸಾಕಾಣಿಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಡ್ಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ನಾವು ಚಾಲೆಂಜಿಂಗ್ ಆಗಿ ತಗೊಳ್ಬೇಕು, ಯಾಕೆ ಆಗ್ತಾ ಇಲ್ಲ ಅಂತ. ನಾ ಇವತ್ತು ನಮ್ಮ
ಯಾವ್ದು ಸುಲಭಕ್ಕೆ ಬಂದಿಲ್ಲ. ಈಗ ನಾವಿಲ್ಲಿ ಗೋ ಸಾಕಾಣಿಕೆ ಮಾಡ್ತಾ ಇದ್ದೇವೆ ಅಂದಾಗ ಇದು ಏನು ಓ ನಮ್ಗೆ ಈಸಿ ಅಂತ ನಾವು ಮಾಡ್ತಾ ಇರೋದಲ್ಲ, ನಮಗಿದು ಇಷ್ಟ ಇದೆ, ನಾವು ಮಾಡ್ಬೇಕು ಅಂತ ಮಾಡ್ತಾ ಇರೋದೇ ಹೊರತು ಓ ಸುಲಭ ಏನು ಮಾಡ್ಬೋದು ಅಂತ ಮಾಡ್ತಾ ಇರೋದಲ್ಲ. ಮಾಡಲೇಬೇಕು, ಏನೇ ಬಂದರೂ ಸರಿ, ಎಷ್ಟೇ ಕಷ್ಟವಾದ್ರೂ ಸರಿ, ನಾವು ಗೋಸೇವೆಯನ್ನ ಮಾಡ್ಬೇಕಂತ ಮಾಡ್ತಿರೋದು. ಅದ್ರಲ್ಲಿ ಎಷ್ಟೊಂದು ಜನ ನಮ್ಗೆ ನೀವು ಕೈ ಜೋಡಿಸಿದ್ದೀರಾ. ಹಾಗೆ ನನಗ್ ಗೊತ್ತಿರುವಂತ ಎಷ್ಟೊಂದು ಕುಟುಂಬಗಳು ಕುಟುಂಬಕ್ಕೆ ಒಂದೊಂದರಂತೆ ಗೋವುಗಳನ್ನ ನೀವು ಅಡಾಪ್ಟ್ ಮಾಡ್ಕೊಂಡಿದ್ದೀರಾ. ಆ ಪ್ರತಿ ಕುಟುಂಬದವರು ಒಂದೊಂದು ಹಸುವಿನ ಎಲ್ಲ ಖರ್ಚು ವೆಚ್ಚವನ್ನ ನೋಡ್ಕೊಳ್ತಿದ್ದಾರೆ. ಇದರಿಂದ ನಮ್ಮ ಭಾರ ಕಡಿಮೆ ಆಗ್ತಿದೆ. ನಮ್ಮ ಗೋಶಾಲೆಯಲ್ಲಿ ನಲವತ್ತೈದಕ್ಕೂ ಹೆಚ್ಚು ಆ ಗೂಳಿಗಳು, ಗಂಡು ಕರುಗಳಿರುವಂಥದ್ದು, ಅವುಗಳನ್ನು ಕೂಡ ನಾವ್ ಎಲ್ಲೂ ಕೊಟ್ಟಿಲ್ಲ, ಹೊರಗಡೆ ಕೊಟ್ಟಿಲ್ಲ, ನಾವೇ ಸಾಕ್ತಾ ಇರೋದು. ಅವುಗಳಿಗೆ ಕೂಡ ಮುಕ್ತ ಗೋಶಾಲೆಯನ್ನ ಮಾಡಿದ್ದು, ಆಹಾರ, ನೀರು, ಆಶ್ರಯ ಎಲ್ಲದರ ವ್ಯವಸ್ಥೆಯನ್ನ ಮಾಡಿದ್ದು. ಈ ಎಲ್ಲವುದ್ರಲ್ಲಿ ತುಂಬಾ ಜನರ ಸಹಕಾರವೂ ಇದೆ, ಅದನ್ನ ನಾವು ಮರೆಯಕ್ಕಾಗಲ್ಲ. ಹೀಗೆ ನೀವು ಕೂಡ ನಿಮ್ಮ ಕೈಲಾದಷ್ಟು ನೀವು ಪ್ರಾರಂಭ ಮಾಡಿ, ಇಡೀ ಜಗತ್ತು ನಿಮ್ಮ ಜೊತೆಯಲ್ಲಿ ನಿಲ್ಲತ್ತೆ. ಶುರು ಮಾಡುವ ಮೊದಲು ಅನ್ಸತ್ತೆ ನಾನು ಒಬ್ಬಂಟಿ ನಾನು ಹೇಗೆ ಮಾಡ್ಲಿ ಅಂತ. ಒಮ್ಮೆ ಆ ಕಡೆ ಹೆಜ್ಜೆಯನ್ನಿಟ್ಟು ನೋಡಿ, ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನ ಶುರು ಮಾಡಿ. ನಿಮ್ಮ ಶ್ರದ್ಧೆ ಮತ್ತು ನಿಮ್ಮ ಪ್ರಾಮಾಣಿಕತೆ ಇಡೀ ಜಗತ್ತೇ ನಿಮ್ಮ ಒಂದು ಸಪೋರ್ಟಿಗೆ ಬಂದ್ ನಿಲ್ಲತ್ತೆ. ಇದಕ್ಕೆ ನಾವೇ ಸಾಕ್ಷಿ. ಹಾಗೆ ಇದೇ ಒಂದು ಆ ಪ್ರಾರ್ಥನೆಯೊಂದಿಗೆ ನಾವು ನೀವೆಲ್ಲರೂ ಸೇರಿ ಮತ್ತೆ ಪುನಃ ಭಾರತದ ಈ ಒಂದು ಸ್ವರ್ಣ ಯುಗವನ್ನ ವಾಪಸ್ ಸೃಷ್ಟಿ ಮಾಡೋಣ. ಈ ನಿಟ್ಟಿನಲ್ಲಿ ಬ್ರಹ್ಮರ್ಷಿ ದೈವರಾತರ ಮಾರ್ಗದರ್ಶನ ಎಂದು ನಮ್ಮ ಜೊತೆ ಇದ್ದೇ ಇದೆ ಎಂದು ಹೇಳುತ್ತಾ ಇವತ್ತ ಸಂಚಿಕೆಯನ್ನ ಮುಕ್ತಾಯ ಮಾಡುವಂತಹ ಸಮಯ ಬಂದಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ರೋಚಕ ವಿಷಯಗಳನ್ನ ನಾವು ತಿಳಿದುಕೊಳ್ಳೋಣ ಅಲ್ವಾ? ಹಾಗೆ ಇಲ್ಲಿಯ ತನಕ ತಾಳ್ಮೆಯಿಂದ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರ್ಲಿ ಎಂದು ಪ್ರಾರ್ಥನೆಯನ್ನ ಮಾಡುತ್ತಾ ಇವತ್ತಿನ ಸಂಚಿಕೆಯನ್ನ ಸಂಪನ್ನಗೊಳಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ತೆ.